ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಬೇಟೆಗೆ ಹೋದ ಯಯಾತಿಯು ಪುನಃ ದೇವಯಾನಿಯನ್ನು ನೋಡಿದುದು. ಶುಕ್ರಾಜ್ಞೆಯಿಂದ ಅವರಿಬ್ಬರಿಗೂ ವಿವಾಹವಾದುದು. ದೇವಯಾನಿ ಶರ್ಮಿಷ್ಠೆಯರೊಡನೆ ಯಯಾತಿಯು ಪಟ್ಟಣಕ್ಕೆ ಪ್ರವೇಶಿಸಿದುದು ಎಂಬ 75ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜಶ್ರೇಷ್ಠ, ಕೆಲವು ಕಾಲಕ್ಕೆ ಮೇಲೆ ದೇವಯಾನಿಯು ತನ್ನ 1000 ಸಖಿಯರೊಡಗೂಡಿದ ಶರ್ಮಿಷ್ಠೆಯೊಡನೆ ಕ್ರೀಡಾರ್ಥವಾಗಿ ತಾವು ಹಿಂದೆ ಹೋದ ವನಕ್ಕೆ ಹೋದಳು. ಅಲ್ಲಿ ಆಕೆಯು ಆ ಸಖಿಯರೊಡನೆ ಬಹಳ ಸಂತೋಷದಿಂದ ವಿಹರಿಸುತ್ತಿದ್ದಳು. ಅವರೆಲ್ಲರೂ ಅಲ್ಲಲ್ಲಿ ಹೂವಿನಲ್ಲಿ ಜೇನನ್ನು ಸವಿನೋಡುವುದು, ಆಗಾಗ ನಾನಾ ವಿಧ ಭಕ್ಷ್ಯಗಳನ್ನು ಭುಜಿಸುವುದು, ಹಣ್ಣುಗಳನ್ನು ಕಚ್ಚಿ ತಿನ್ನುವುದು, ಹೀಗೆ ವಿನೋದದಿಂದ ಕಾಲ ಕಳೆಯುತ್ತಿದ್ದರು. ನಹುಷ ಪುತ್ರನಾದ ಯಯಾತಿಯು ತಿರುಗಿ ಜಿಂಕೆಯನ್ನು ಹುಡುಕಿಕೊಂಡು ಆಯಾಸಪಟ್ಟು ಜಲಾರ್ಥಿಯಾಗಿ ಅಕಸ್ಮಾತ್ತಾಗಿ ಅಲ್ಲಿಗೆ ಬಂದು ಸೇರಿದನು. ಅಲ್ಲಿ ದೇವಯಾನಿಯು ಶರ್ಮಿಷ್ಠೆಯು ಅವರ ಸಖಿಯರು ಉತ್ತಮ ಆಭರಣಗಳನ್ನು ಧರಿಸಿಕೊಂಡು ವಿನೋದದಲ್ಲಿದ್ದರು. ಆ ಸುಂದರಿ ಮಣಿಯರ ನಡುವೆ ರತ್ನಾಲಂಕೃತವಾದ ಒಂದು ಉನ್ನತಾಸನದಲ್ಲಿ ಚೆಲುವಾದ ಮುಗುಳ್ನಗೆಯಿಂದ ಕೂಡಿ ನಿರತಿಶಯವಾದ ಸೌಂದರ್ಯದಿಂದೊಪ್ಪುತ್ತಿದ್ದ ದೇವಯಾನಿಯನ್ನು ಅವಳಿಗೆ ಸ್ವಲ್ಪ ತಗ್ಗಾಗಿ ಕುಳಿತು ಆ ಬ್ರಾಹ್ಮಣ ಕನ್ಯೆಯ ಪಾದಗಳನ್ನು ಹಿಸುಕುತ್ತಿದ್ದ ಅಸುರ ರಾಜಕುಮಾರಿಯಾದ ಶರ್ಮಿಷ್ಠೆಯನ್ನು ಕಂಡನು. ಭರತ ಕುಲಶ್ರೇಷ್ಠ, ಹಾಡುತ್ತಲೂ ವಾದ್ಯಗಳನ್ನು ನುಡಿಸುತ್ತಲೂ ಇದ್ದ ಆ ಬಾಲಿಕೆಯರು ಕೂಡ ಅಪ್ರತಿಮ ರೂಪವಂತನಾದ ಯಯಾತಿಯನ್ನು ನೋಡಿ ನಾಚಿಕೆಯಿಂದ ತಲೆಬಾಗಿಸಿ ನಿಂತುಬಿಟ್ಟರು. ಆಗ ಯಯಾತಿಯು ದೇವಯಾನಿಯನ್ನು ಕುರಿತು, ಕಲ್ಯಾಣಿ, ನಿಮ್ಮಿಬ್ಬರನ್ನೂ ಸುತ್ತಿ 2000 ಮಂದಿ ಕನ್ಯೆಯರು ಸೇವಿಸುತ್ತಿರುವರು. ನೀವು ಯಾರು? ನಿಮ್ಮಿಬ್ಬರ ಕುಲವನ್ನು ಹೆಸರನ್ನು ತಿಳಿಯಲಪೇಕ್ಷಿಸುವೆನು ಎಂದನು. ಆಗ ದೇವಯಾನಿಯು, ರಾಜ, ಹೇಳುವೆನು ಕೇಳು. ಶುಕ್ರನೆಂಬ ದೈತ್ಯ ಗುರುವಿರುವನಲ್ಲವೇ? ನಾನು ಆತನ ಮಗಳು. ಈಕೆಯು ಅಸುರರಾಜನಾದ ವೃಷಪರ್ವನ ಮಗಳು. ಇವಳ ಹೆಸರು ಶರ್ಮಿಷ್ಠೆ. ಈಕೆಯು ನನಗೆ ದಾಸಿಯು ಸಖಿಯೂ ಆಗಿರುವಳು. ನಾನು ಎಲ್ಲಿಗೆ ಹೋದರೂ ಅಲ್ಲಿಗೆ ಆಕೆಯು ನನ್ನೊಡನೆ ಬರತಕ್ಕವಳು ಎಂದಳು. ಯಯಾತಿಯು ದೇವಯಾನಿಯನ್ನು ಕುರಿತು, ಅಸುರ ರಾಜಕುಮಾರಿಯಾದ ಈ ಸುಂದರಿಯು ನಿನಗೆ ಸಖಿಯೆಂದರೆ ಅದು ನ್ಯಾಯವೇ? ಇವಳು ನಿನಗೆ ದಾಸಿಯಾಗಿರುವುದೇಕೆ? ಇದನ್ನು ಕೇಳಲು ನನಗೆ ಕುತೂಹಲ ಉಂಟಾಗಿದೆ. ಇಂತಹ ರೂಪವತಿಯನ್ನು ದೇವ ಗಂಧರ್ವ ಯಕ್ಷ ರಾಕ್ಷಸ ಕಿನ್ನರ ಸ್ತ್ರೀಯರಲ್ಲಾಗಲಿ ಭೂಲೋಕದಲ್ಲಿರುವ ಸ್ತ್ರೀಯರಲ್ಲಾಗಲಿ ನಾನು ಇದುವರೆಗೆ ನೋಡಿದುದಿಲ್ಲ.
ಕಮಲನೇತ್ರಿಯು ಸರ್ವ ಶುಭಗುಣ ಸಂಪನ್ನಳು, ಸರ್ವಾಭರಣಾಲಂಕೃತಳು ಆಗಿ ಲಕ್ಷ್ಮೀದೇವಿಯಂತೆ ಪ್ರಕಾಶಿಸುತ್ತಾ ಅಸುರ ಕುವರಿಯೆನಿಸಿದ ಈ ಕನ್ಯೆಯು ತನ್ನ ದೌರ್ಭಾಗ್ಯ ವಿಶೇಷದಿಂದ ಹೀಗೆ ಅವಮಾನಿತಳಾದಳೆ, ಅಥವಾ ನಿನ್ನ ತಪಃಪ್ರಭಾವದಿಂದ ಹೀಗೆ ನಿನಗೆ ದಾಸಿಯಾದಳೆ? ಬೇರೆ ಯಾವ ಕಾರಣದಿಂದಲೂ ಇಂತಹ ಸರ್ವಾಂಗ ಸುಂದರಿಯಾದ ಮಾನಿನಿಯು ದಾಸಿಯಾಗುವ ಸಂಭವವಿಲ್ಲ. ನಿನ್ನ ರೂಪವು ಇವಳ ಸೌಂದರ್ಯಕ್ಕೆ ಸಾಟಿಯಲ್ಲ. ಹಾ ಕಷ್ಟವು! ಪೂರ್ವಜನ್ಮದಲ್ಲಿ ಮಾಡಿದ ಪಾಪದಿಂದಲೇ ಈ ಕನ್ಯೆಯು ನಿನಗೆ ದಾಸಿಯಾಗಿರುವಳು ಎಂದಳು. ಅದಕ್ಕೆ ದೇವಯಾನಿಯು, ಪುರುಷೋತ್ತಮ, ಯಾರೂ ವಿಧಿಯನ್ನು ಮೀರಲಾರರು. ಎಲ್ಲರೂ ದೈವಕ್ಕೆ ಅನುಸಾರವಾಗಿ ನಡೆಯಬೇಕು. ವಿಧಿವಶದಿಂದಲೇ ಹೀಗಾಗಿರುವುದೆಂದು ತಿಳಿ. ಇನ್ನು ಈ ಮಾತುಗಳನ್ನು ಇಷ್ಟಕ್ಕೆ ನಿಲ್ಲಿಸು. ನಿನ್ನ ರೂಪವು ವೇಷವು ರಾಜನೆಂಬ ಭಾವವನ್ನು ತೋರಿಸುತ್ತಿರುವುದು. ನಿನ್ನ ಮಾತನ್ನು ಕೇಳಿದರೆ ಬ್ರಾಹ್ಮಣನಂತೆ ತೋರುವೆ. ನೀನು ಯಾರು, ಎಲ್ಲಿಂದ ಬಂದವನು, ನೀನು ಯಾರ ಮಗನೆಂಬುದನ್ನು ತಿಳಿಸು ಎಂದಳು. ಅದಕ್ಕೆ ಆ ಯಯಾತಿಯು, ನಾನು ಬ್ರಹ್ಮಚರ್ಯ ವ್ರತದಲ್ಲಿದ್ದು ವೇದಾಧ್ಯಯನ ಮಾಡಿದವನು. ನಾನು ಕ್ಷತ್ರಿಯ ಕುಮಾರನು. ಈಗ ನಾನೇ ರಾಜನು, ಯಯಾತಿ ಎಂಬ ಹೆಸರುಳ್ಳವನು ಎಂದನು. ಆಗ ದೇವಯಾನಿಯು, ರಾಜ, ನೀನು ಯಾವ ಕಾರ್ಯೋದ್ದೇಶದಿಂದ ಇಲ್ಲಿಗೆ ಬಂದೆ? ಇಲ್ಲಿನ ತಾವರೆ ಮುಂತಾದ ಜಲಪುಷ್ಪಗಳಿಗೆ ಆಸೆಪಟ್ಟು ಬಂದೆಯಾ, ಅಥವಾ ಮೃಗಯ ವಿಹಾರಕ್ಕಾಗಿಯೇ ಎಂದು ಕೇಳಿದಳು. ಅದಕ್ಕೆ ಆ ಯಯಾತಿಯು, ಕಲ್ಯಾಣಿ, ನಾನು ಜಿಂಕೆಯನ್ನು ಹುಡುಕಿಕೊಂಡು ಬಂದವನು. ಬಾಯಾರಿಕೆಯಿಂದ ನೀರು ಕುಡಿಯುವುದಕ್ಕಾಗಿ ಇಲ್ಲಿಗೆ ಬಂದೆನು. ಮೃಗವು ಓಡಿ ಹೋದುದರಿಂದ ಈಗ ನಾನು ಬಹಳ ಆಯಾಸಪಟ್ಟಿರುವೆನು. ಇನ್ನು ಅನುಮತಿಯನ್ನು ಕೊಡು, ಹೋಗುವೆನು ಎಂದನು. ದೇವಯಾನಿಯು ರಾಜನನ್ನು ಕುರಿತು, ನಾನು ಈ 2000 ಮಂದಿ ಸಖಿಯರೊಡನೆ ಮತ್ತು ನನ್ನ ದಾಸಿಯಾದ ಈ ಶರ್ಮಿಷ್ಠೆಯೊಡನೆ ನಿನ್ನ ವಶಳಾಗುವೆನು. ನಿನಗೆ ಶುಭವಾಗಲಿ. ನೀನೇ ನನ್ನ ಪ್ರಾಣ ಪ್ರಿಯನು, ಸಖನೂ ಆಗಬೇಕು ಎಂದಳು. ಆದರೆ ಆಗ ರಾಜನಿಗೆ ಅಲ್ಲಿದ್ದ ಅಸುರ ರಾಜಕುಮಾರಿಯಲ್ಲಿ ಮನಸ್ಸು ನಾಟಿತು. ಆಕೆಯೇ ತನ್ನ ಪಟ್ಟದ ರಾಣಿಯಾಗಬೇಕೆಂದು ಭಾವಿಸಿ ದೇವಯಾನಿಯನ್ನು ಕುರಿತು, ಭಾಮಿನಿ, ನೀನು ಶುಕ್ರಾಚಾರ್ಯನ ಮಗಳಲ್ಲವೇ? ನಾನು ಕ್ಷತ್ರಿಯನು, ನಿನಗೆ ತಕ್ಕವನಲ್ಲ. ನಿನಗೆ ಸುಖವಾಗಲಿ. ನಿನ್ನ ತಂದೆಯೊಡನೆ ವಿವಾಹ ಸಂಬಂಧವನ್ನು ಬೆಳೆಸಲು ನಮ್ಮಂತಹ ಕ್ಷತ್ರಿಯರಿಗೆ ಯೋಗ್ಯವಲ್ಲ. ಮೊದಲು ಮತ್ತೊಬ್ಬರಿಗೆ ಪತ್ನಿಯಾದವಳು ತನ್ನ ಸಹೋದರಿ, ತನಗಿಂತಲೂ ಮೇಲಿನ ಜಾತಿಯಲ್ಲಿ ಹುಟ್ಟಿದವಳು, ಸಗೋತ್ರಳು, ಪತಿತೆ, ಸೊಸೆ, ಜಾತಿಯಲ್ಲಿ ಬಹಳ ಹೀನಳಾದವಳು, ಹುಚ್ಚಳು, ವ್ಯಾಧಿಗ್ರಸ್ತಳು, ಭಿಕ್ಷುಕಿ, ಇವರೆಲ್ಲ ವಿವಾಹ ಯೋಗ್ಯರಲ್ಲವೆಂದು ಪ್ರಾಜ್ಞರು ಹೇಳುವರು ಎಂದನು.
ಅದಕ್ಕೆ ದೇವಯಾನಿಯು, ಬ್ರಾಹ್ಮಣ ಕ್ಷತ್ರಿಯ ಜಾತಿಗಳೆರಡು ಅನ್ಯೋನ್ಯವಾಗಿ ಕಲೆತೇ ಇರುವವು. ಸೂಕ್ಷ್ಮವಾಗಿ ವಿಚಾರಿಸಿ ನೋಡಿದರೆ ಈ ಎರಡು ಜಾತಿಗಳು ಬೇರೆ ಬೇರೆಯಲ್ಲ. ನಹುಷಪುತ್ರ, ನೀನು ರಾಜರ್ಷಿ, ರಾಜರ್ಷಿ ಪುತ್ರನೂ ಆಗಿರುವೆ. ನನ್ನನ್ನು ವಿವಾಹವಾಗು ಎಂದಳು. ಅದಕ್ಕೆ ಯಯಾತಿಯು, ನಾರಿಮಣಿ, ನಾಲ್ಕು ವರ್ಣಗಳು ಒಂದೇ ದೇಹದಲ್ಲಿ, ಎಂದರೆ ಒಂದೇ ಬ್ರಹ್ಮ ಶರೀರದಲ್ಲಿ ಹುಟ್ಟಿದುವಾದರೂ ಬೇರೆ ಬೇರೆ ವರ್ಣದವರಿಗೆ ಧರ್ಮಗಳು, ಆಚಾರಗಳು ಬೇರೆ ಬೇರೆಯಾಗಿರುವುದೇ ಹೊರತು ಸಮಾನವಲ್ಲ. ಅದರಲ್ಲಿಯೂ ಬ್ರಾಹ್ಮಣ ವರ್ಣವು ಸರ್ವೋತ್ತಮವಾದುದು ಎಂದನು. ಆಗ ದೇವಯಾನಿಯು, ನಹುಷಪುತ್ರ, ನನಗೆ ಪಾಣಿಗ್ರಹಣವೆಂಬ ಕರ್ಮವು ನಿನ್ನಲ್ಲಿ ಹೊರತು ಬೇರೆ ಯಾರೊಡನೆಯೂ ನಡೆಯಲಿಲ್ಲ. ಈ ನನ್ನ ಕೈಯನ್ನು ಮೊದಲು ಗ್ರಹಿಸಿದವನು ನೀನೇ. ಆದುದರಿಂದ ನಾನು ನಿನ್ನನ್ನೇ ವರಿಸುವೆನು. ಋಷಿಪುತ್ರನು ಸ್ವತಃ ಋಷಿಯೂ ಆದ ನಿನ್ನಿಂದ ಮೊದಲು ಗ್ರಹಿಸಲ್ಪಟ್ಟ ನನ್ನ ಹಸ್ತಗಳನ್ನು ಇತರ ಪುರುಷನು ಹೇಗೆ ತಾನೇ ಮುಟ್ಟಬಲ್ಲನು ಎಂದಳು. ಅದಕ್ಕೆ ಯಯಾತಿಯು, ಭದ್ರೆ, ಕೋಪಗೊಂಡ ವಿಷಸರ್ಪಕ್ಕಿಂತಲೂ ಸರ್ವತೋಮುಖವಾಗಿ ಉರಿಯುವ ಅಗ್ನಿಗಿಂತಲೂ ಬ್ರಾಹ್ಮಣನು ತೀವ್ರನೆಂಬುದನ್ನು ವಿವೇಕಿಯಾದವನು ಮರೆಯಬಹುದೇ ಎಂದನು. ಆಗ ದೇವಯಾನಿಯು, ಪುರುಷ ಲಲಾಮ, ಬ್ರಾಹ್ಮಣರು ವಿಷವುಳ್ಳ ಕ್ರೂರ ಸರ್ಪಕ್ಕಿಂತಲೂ ಸುತ್ತಲೂ ವ್ಯಾಪಿಸಿದ ಅಗ್ನಿಗಿಂತಲೂ ತೀವ್ರರೆಂದು ಹೇಗೆ ಹೇಳುವೆ ಎಂದು ಕೇಳಲು ಯಯಾತಿಯು, ಸರ್ಪವು ಒಬ್ಬನನ್ನು ಮಾತ್ರ ಕೊಲ್ಲುವುದು, ಆಯುಧದಿಂದ ಒಬ್ಬನು ಮಾತ್ರ ಸಾಯುವನು. ಪ್ರಬಲ ಕೋಪವುಳ್ಳ ಬ್ರಾಹ್ಮಣನು ಅನೇಕ ದೇಶಗಳನ್ನು ಪಟ್ಟಣಗಳನ್ನು ಏಕಕಾಲದಲ್ಲಿ ನಾಶ ಮಾಡಿಬಿಡುವನು. ಅದರಿಂದಲೇ ಬ್ರಾಹ್ಮಣನು ಬಹಳ ಅಪಾಯಕರನೆಂದು ನನ್ನ ಭಾವವು. ಆದುದರಿಂದ ಎಲೆ ಕಲ್ಯಾಣಿ, ನಿನ್ನ ತಂದೆಯು ನಿನ್ನನ್ನು ಇಷ್ಟಪಟ್ಟು ಕೊಟ್ಟಲ್ಲದೆ ನಾನು ನಿನ್ನನ್ನು ಮದುವೆಯಾಗುವವನಲ್ಲ ಎಂದನು. ಆಗ ದೇವಯಾನಿಯು, ರಾಜ, ಹೇಗಿದ್ದರೂ ನಾನು ನಿನ್ನನ್ನು ವರಿಸಿರುವೆನು. ನನ್ನ ತಂದೆಯು ಮದುವೆ ಮಾಡಿಕೊಟ್ಟ ಮೇಲೆಯೇ ನನ್ನನ್ನು ವಿವಾಹವಾಗಬಹುದು. ತಾನು ಕೇಳದಿದ್ದರೂ ಇತರರು ತಾವಾಗಿ ಕೊಟ್ಟ ಕನ್ಯೆಯನ್ನು ಕೈ ಹಿಡಿಯುವುದರಲ್ಲಿ ಏನೂ ಭಯವಿಲ್ಲವಷ್ಟೇ. ರಾಜ, ನೀನು ಸ್ವಲ್ಪ ಹೊತ್ತು ಇಲ್ಲಿರು, ನನ್ನ ತಂದೆಗೆ ಹೇಳಿ ಕಳುಹಿಸುವೆನು ಎಂದು ಹೇಳಿ ತನ್ನ ದಾದಿಯನ್ನು ಕರೆದು, ದಾದಿ, ನೀನು ಜಾಗೃತಿಯಾಗಿ ಹೋಗಿ ತಂದೆಯನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಯಯಾತಿಯನ್ನು ನಾನು ಸ್ವಯಂವರದಿಂದ ವರಿಸಿರುವುದನ್ನು ಈಗಲೇ ಆತನಿಗೆ ತಿಳಿಸು ಎಂದಳು. ದಾದಿಯು ಒಡನೆಯೇ ಹೋಗಿ ಆ ವೃತ್ತಾಂತವೆಲ್ಲವನ್ನು ಶುಕ್ರನಿಗೆ ಯಥಾವತ್ತಾಗಿ ತಿಳಿಸಿದಳು. ಇದನ್ನು ಕೇಳಿದೊಡನೆ ಶುಕ್ರಾಚಾರ್ಯನು ರಾಜನಲ್ಲಿಗೆ ಬಂದನು. ಯಯಾತಿಯು ಶುಕ್ರಾಚಾರ್ಯನಿಗೆ ನಮಸ್ಕರಿಸಿ ಕೈಗಳನ್ನು ಜೋಡಿಸಿ ನಿಂತಾಗ ದೇವಯಾನಿಯು, ಅಪ್ಪ, ನಹುಷ ಕುಮಾರನಾದ ಈ ಮಹಾರಾಜನು ನನ್ನ ಆಪತ್ಕಾಲದಲ್ಲಿ ಹಿಂದೆ ಯಾರೂ ಮುಟ್ಟಿಲ್ಲದ ನನ್ನ ಕೈಯನ್ನು ಹಿಡಿದಿರುವನು. ಇವನಿಂದಲೇ ಆಗ ನಾನು ಆ ಆಪತ್ತಿನಿಂದ ರಕ್ಷಿಸಲ್ಪಟ್ಟವಳು. ನಿನಗೆ ನಮಸ್ಕಾರವು. ನನ್ನನ್ನು ಈತನಿಗೆ ಮದುವೆ ಮಾಡು. ಈ ಲೋಕದಲ್ಲಿ ಬೇರೆ ಯಾರನ್ನು ಪತಿಯನ್ನಾಗಿ ವರಿಸಲು ನನಗೆ ಸಾಧ್ಯವಿಲ್ಲ ಎಂದಳು. ಅದಕ್ಕೆ ಶುಕ್ರನು, ಧರ್ಮ ನಿರ್ಣಯವೇ ಬೇರೆ, ನಿನ್ನ ಕೋರಿಕೆಯೇ ಬೇರೆ. ಆದರೂ ಹಿಂದೆ ಕಚನು ನಿನ್ನನ್ನು ಶಪಿಸಿರುವುದರಿಂದ ನೀನು ಹೀಗೆ ಈ ಕ್ಷತ್ರಿಯನನ್ನು ಪತಿಯನ್ನಾಗಿ ವರಿಸಿರುವೆ. ಅದು ಹಾಗೆಯೇ ನಡೆಯಬೇಕು. ಓ ರಾಜ, ನನ್ನ ಪ್ರೀತಿಪಾತ್ರಳಾದ ಈ ಮಗಳು ನಿನ್ನನ್ನು ವರಿಸಿರುವಳು. ಬ್ರಾಹ್ಮಣ ಕನ್ಯೆಯನ್ನು ತಾನಾಗಿ ಒಬ್ಬನು ಬಲಾತ್ಕರಿಸಿ ಕೈ ಹಿಡಿದರೆ ವರ್ಣಸಂಕರವಾಗುವುದು. ಅದೇನೋ ಮಹಾದೋಷವೇ. ಆದರೆ ಈಗ ನಾನಾಗಿ ಧಾರೆ ಎರೆದುಕೊಟ್ಟ ಈ ಕೋಮಲೆಯನ್ನು ನೀನು ಪಟ್ಟದ ರಾಣಿಯನ್ನಾಗಿ ಅಂಗೀಕರಿಸಬಹುದು. ಅದು ದೋಷವಲ್ಲ ಎಂದನು. ಆಗ ಯಯಾತಿಯು, ಭೃಗುಪುತ್ರ, ಬ್ರಾಹ್ಮಣೋತ್ತಮ, ಈ ಕಾರ್ಯದಿಂದ ವರ್ಣಸಂಕರವಾಗಿ ಅದರಿಂದ ಪ್ರಾಪ್ತವಾಗುವ ದೊಡ್ಡ ಅಧರ್ಮವು ನನ್ನ ಮೇಲೆ ಬೀಳದಿರಬೇಕೆಂದು ನಾನು ನಿನ್ನನ್ನು ಬೇಡಿಕೊಳ್ಳುವೆನು ಎಂದನು. ಆಗ ಶುಕ್ರನು, ನಿನ್ನನ್ನು ಆ ಅಧರ್ಮದಿಂದ ನಾನು ತಪ್ಪಿಸುವೆನು. ನಿನಗೆ ಬೇಕಾದ ವರವನ್ನು ಬೇಡು. ಈ ವಿವಾಹಕ್ಕಾಗಿ ವ್ಯಸನ ಪಡಬೇಡ. ನಾನು ನಿನ್ನ ಪಾಪವನ್ನು ಹೋಗಲಾಡಿಸುವೆನು. ಸುಂದರಾಂಗಿಯಾದ ಈ ದೇವಯಾನಿಯನ್ನು ನಿನ್ನ ಧರ್ಮಪತ್ನಿಯನ್ನಾಗಿ ವರಿಸು. ಈಕೆಯಲ್ಲಿ ಅಸಮಾನವಾದ ಪ್ರೀತಿಯನ್ನು ತೋರಿಸು. ರಾಜ, ರಾಜಕುಮಾರಿಯು ವೃಷಪರ್ವನ ಮಗಳು ಆದ ಈ ಶರ್ಮಿಷ್ಠೆಯು ಕೂಡ ಯಾವಾಗಲೂ ನಿನ್ನ ಗೌರವಕ್ಕೆ ಪಾತ್ರಳಾಗಿರಲಿ. ಆದರೆ ಆಕೆಯನ್ನು ನಿನ್ನ ಶಯನಗೃಹಕ್ಕೆ ಮಾತ್ರ ಸೇರಿಸಬಾರದು. ಅವಳೊಡನೆ ನೀನು ಏಕಾಂತದಲ್ಲಿ ಮಾತನಾಡಬಾರದು. ಆಕೆಯನ್ನು ಮುಟ್ಟಲು ಕೂಡದು. ಬೇಕಾದರೆ ಇವಳನ್ನು ನೀನು ಮದುವೆ ಮಾಡಿಕೊಳ್ಳುವವನಾಗು. ನಿನಗೆ ಶ್ರೇಯಸ್ಸಾಗಲಿ, ನಿನ್ನ ಇಷ್ಟಾರ್ಥಗಳೆಲ್ಲ ನೆರವೇರುವವು ಎಂದನು. ಆತನು ಹೀಗೆ ಹೇಳಿದ ಮೇಲೆ ಯಯಾತಿಯು ಶುಕ್ರನಿಗೆ ಪ್ರದಕ್ಷಿಣೆ ಮಾಡಿ ಶಾಸ್ತ್ರೋಕ್ತವಾಗಿ ವಿವಾಹವನ್ನು ಮಾಡಿಕೊಂಡನು. ಶುಕ್ರನ ಬಳಿಯಲ್ಲಿದ್ದ ಅಧಿಕ ಸಂಪತ್ತನ್ನು, 2000 ದಾಸಿಯರೊಡಗೂಡಿದ ಶರ್ಮಿಷ್ಠೆಯನ್ನು, ಉತ್ತಮ ಕಾಂತೆಯಾದ ದೇವಯಾನಿಯನ್ನು ಸಂಗಡ ಕರೆದುಕೊಂಡು ಶುಕ್ರನಿಂದಲೂ ರಾಕ್ಷಸರಿಂದಲೂ ಪೂಜಿತನಾಗಿ ಸಂತೋಷದಿಂದ ತನ್ನ ನಗರಕ್ಕೆ ಹೋದನು. ಇದು 75ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.